ಬನ್ನಿ ಸ್ನೇಹಿತರೆ, ಪರಂಗಿ ಹಣ್ಣ ಕೀಳಕ್ಕೆ ಹೋಗೋಣ. ನಿನ್ನೆಯಿಂದ ಬರೀ ಹೋಗೋಣ ಹೋಗೋಣ ಅಂತಾನೆ ಬುಲ್ಡ ಹೊಡಿತಿದೀಯಾ, ಹೋಗ್ಲಿಲ್ಲ ಮಾಡ್ಲಿಲ್ಲ, ಕ್ಯಾಪ್ ಕಿಪ್ರಿಗೆ ಇಕ್ತೀನಿ ನೋಡಿ ಈಗ. ಇವನೇ ಅವನಲ್ಲ ಉರ್ಕ ಉರ್ಗಟ್ಕೊಂತಾನ ಹಂಗೇನ. ಓ, ನಾನು ಹಾಡು ಹೇಳಂಗಿಲ್ವೇನು? ಎಂತ ಚೆನ್ನಾಗಿ ಹಾಡು ಹೇಳ್ತಿದ್ದೆ, ಬನ್ನಿ ಸ್ನೇಹಿತರೇ ಅಂತಾನ, ಅದಕ್ಕೆ ಹಾಲನ ಅಲ್ಲಾಡಿಸ್ಬಿಟ್ಟ. ಲೇ ಪಾಶ, ನೀ ಹೇಳಲ್ಲ, ನಾನು ಹಾಡು ಹೇಳಿದ್ದೆ ಹಂಗಿತ್ತ? ಏ ಮಂಜುಂದು ಅಣ್ಣ ಸೂಪರ್, ಮಂಜುಂದು ಅಣ್ಣ, ಹಂಸಂದು ಲೇಖ ಅವರು ಹಿಂಗೆ ಬರೆಯಲ್ಲ. ನಯ್ಯ ಗೂಸ್ಲು ನನ್ ಮಗ್ನೆ, ಅದು ಹಂಸಂದು ಲೇಖ ಅಲ್ಲ ಕಣೋ, ಹಂಸಲೇಖ ಅವರು. ಯಪ್ಪ, ನೀನಿನ್ನ ನೇರಪಾಗಿ ಹೆಸರು ಹೇಳೋದು ಬರೋಲ್ಲ ನಿಂಗೆ ಪಾಶ. ಅದೇ ಅದೇ ಲೇಖಂದು ಅಲ್ಲ ಅಲ್ಲ, ಹಂಸಂದು ಲೇಖ ಮಂಜಿನ ಅಣ್ಣ, ಅದೇ ಅದೇ. ಆಹಾ ಆಹಾ ಆಹಾ, ಗುರು ತಕ್ಕನಾಗವನಪ್ಪ ಶಿಷ್ಯ. ನನ್ ಮಗ್ನ ಯಾರ್ಗ್ ಹೇಳ್ತಿದ್ದ? ಅವನು ರೂಢಿ ಮಾಡ್ತಿರೋದ ನಾನು ಕನ್ನಡನ ಹೇಳಕ್ ಮಾತಾಡಕ್ ಗೊತ್ತಿರ್ತಿಲ್ದಾನ, ಇಂಥ ಚೆನ್ನಾಗ್ ಕನ್ನಡ ಕಲ್ಸಿದೀನಿ. ಏನ್ ಇವನೇನ್ ಮುಕ್ತಲನ ಕನ್ನಡ ಗ್ರಾಮರ್ ಎಲ್ಲ ಕಲ್ತ್ಕೊಂಬಂದ್ಬಿಟ್ಟಿದ್ನೇನು ಗೋಣೆ ಸುರುಕ್ ನನ್ ಮಗ್ನೆ. ಏನೋ ಒಂಚೂರು ಅಲ್ಲಲ್ಲಲ್ಲಲ್ಲಿ ತಪ್ಪು ಮಾಡ್ತಾನೆ, ಅದಕ್ಕೆ ಏನ್ ಇವನು ಬಿಡಪ್ಪ. ಇವನಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದೈತೆ ಮಂಗೆ ಹೇಳ್ತಾನೆ. ನನ್ ಮಗನೆ, ನೀನಿನ್ನ ಮಾತಾಡುವಾಗ್ಲೇ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತಾ, ಇವನು ನಮಗೆ ಹೇಳ್ಕೊಂಡ್ ಕೊಡಕ್ ಬಂದವನಿ. ಅರೇ ನಿಮ್ದು ಮಿಸ್ಟೇಕ್ ಪಸ್ಟೇಕ್ ಎಲ್ಲ ಬಿಡಿ ಮಂಜುಂದು ಅಣ್ಣ. ಅರೇ ಬೋರುಂದು ಅಜ್ಜ, ಶಿರಾದು ಒಳಗೆ ಹೋಗಿ ಬರೋವಷ್ಟೊತ್ತಿಗೆ ನಮ್ದು ಪರಂಗಿದು ಹಣ್ಣಿಗೆ ಕಿತ್ಕೊಂಡು ಬಂದ್ಬಿಡಣ. ಚಲೋ ಚಲೋ. ನೋಡು ನೋಡು, ಆ ಹುಡ್ಗಂಗಿರ ಡೆಡಿಕೇಶನ್ ಎಷ್ಟೈತ್ ನೋಡಲ್ಲ. ಕೊಣ್ಣ ಸುರ್ಕ್ ನನ್ ಮಗನೆ, ಪ್ಲಾನ್ ಮಾತ್ರ ಕೊಡದ್ ಕೊಟ್ಟೆ, ಹೋಗೋಣ ಅನ್ನೋದೇನೋ ಐತೆ ನೋಡು. ಆ ಹುಡುಗ ಎಷ್ಟು ಜಲ್ದಿ ಯಾವಾಗ ಹೋದೆವು, ಓ ಎಲ್ಲಿ ಪರಂಗಿಕಾಯ ಯೋಟತಿ ಕಿತ್ತೆವು ಅಂತಾನ ಅಂಬಲಿಸ್ಕೊಂತೈತಿ. ನಡಿ ಜಲ್ದು ನೋಡ್ಕೊಂಡ್ ನಿಂತ್ಕೊಂತಾನಪ್ಪ ಒಳ್ಳೆ. ಏ ಕೇಳ್ಬೇಕ ಮತ್ತೀಗ? ಯಾರ್ ಶಿಷ್ಯ ಹೇಳು ಮೊದ್ಲೇನ? ಮಂಜಣ್ಣ ಮಂಜಣ್ಣ the great Mot ಮಂಜಣ್ಣನ ಶಿಷ್ಯ. ಮೋಟ್ ಮಂಜಣ್ಣನ ಶಿಷ್ಯ ಆದ್ಮೇಲೆ ಮೋಟ್ ಮಂಜಣ್ಣನ ತಲೆಗೆ ಒಂದ್ ಅರ್ಧ ತಲೆ ನಾನು ಇರ್ಬೇಕು ತಾನೆ. ಅದಕ್ಕೇನು ಗುರು ತಕ್ಕನ ಶಿಷ್ಯರು, ಚೋರ್ ಗುರು ಚಂಡಾಳ ಶಿಷ್ಯರು ಅಂತ ಹೇಳಿದ್ ನಿಮ್ಮಿಬ್ರು. <laughs> ಮತ್ತೆ ನಮ್ ಶಿಷ್ಯ ಅಂದ್ಮೇಲೆ ಕೇಳ್ಬೇಕೆ?
ಲೋಕಿ, ಏನೋ ಹೇಳ್ದೆ, ನೀನ್ ಯಾವ ತರ ಹೇಳ್ದೆ ಅನ್ನೋದು ಗೊತ್ತಾಗ್ಲಿಲ್ಲ ಕಣ. ನೀನ್ ನನ್ ಮಗ ಎಂತೆಂತ ಹೇಳ್ತ ಅಂದ್ರೆ ವಾಗ್ಲೇನೋ ಬೈದ್ನೋ ಅನ್ನೋದೇ ಗೊತ್ತಾಗಲ್ಲ, ಹಂಗ ಹೇಳ್ತ ನೀನು. ಮಾತ್ ಕಲ್ತ್ಬಿಟ್ಟಿದ್ಯ ಮಾತ. ಕಲೀಲೇಬೇಕಿಲ್ಲಪ್ಪೋ, ಯಾಂತರ್ ಜೊತೆಗೆ ಹೇಳಿರೋದ್ ಮತ್ತೀಗ ನಾನು. ಯಪ್ಪ ಲೋ ಲೋಕಿ, ನೀ ಏನಲ್ಲ ಯಮ್ಮ, ಇಲ್ಲಿ ನೋಡ್ತಿರೋ ಜನದ ಮುಂದೆಲ್ಲ ನನ್ನ ಮಾನ ಮರ್ಯಾದೆ ಎಲ್ಲ ಕಳಿತಾನಪ್ಪ ಇವನು. ಹೇ, ಆಮೇಕಿಂದನ ಯಾರು ನೋಡ್ತಿರಲ್ವಲ್ಲ, ಆವಾಗ ಹೇಳಿ ಅಂತ ಸುಮ್ಕಿರಲ್ಲ ಏನ, ಯಾಕಲ್ಲ ಹಿಂಗ್ ಬೈತ ನನ್ನ? ಅರೆ, ಇವ್ರಿಬ್ರದು ಮಂಜಿಂದು ಹಣ್ಣ ಲೋಕಂದು ಹಣ್ಣ ಪುರಾಣ ಎಷ್ಟು ಅಡ್ಗೆ ಮಾಡ್ಬಿಟ್ಟು ಆ ಸಂಜೆವರೆಗೂ ಇವ್ರದ್ದು ಪುರಾಣಗೆ ಮುಗಿಯಲ್ಲ. ಲೋ ಲೋಕಿ, ಕೇಳಿಸ್ಕೊಂಡೆ? ಇನ್ನೊಂದು ಅಷ್ಟೊತ್ತು ಒಂದ್ ಕ್ಷಣ ಹೊತ್ತೇನ ಇದ್ರೆ ಇವನಿನ್ನ ಏನೇ ಬೇಕಂತಾನೋ ಕಣ್ಲ. ಅವ್ರ ಭಾಷೆಗೆ ಏನೋ ಬೈಕೊಂಡ್ರೆ ನಮ್ಗೇನು ಗೊತ್ತಾಗಲ್ಲ ಕಣೋ. ನಡಿ ನಡಿ ನಡಿ. ಹಾ, ಸರಿ ಇಲ್ಲ, ನಾವು ಬೈಕೊಳಕ್ ಸ್ಟಾರ್ಟ್ ಮಾಡಕ್ಕಿಂತ ಮುಂದಾಗಿ ಕರ್ಕೊಂಡು ಹೋಗಿ ಬಂದ್ಬಿಡೋಣ ಜಲ್ದು. <laughs> ಪಾಯಸಂದು ಬೇಟ, ಪಾಯಸಂದು ಬೇಟ. ಹಾ, ಪುರಾಣ ಮುಗೀತು, ನಡಿ ಬೇಟ ಹೋಗೋಣ. <laughs> ಮಂಜಿಂದು ಹಣ್ಣ, ನಮ್ದು ಹೇಳಿದ್ದು ನಿಮ್ದು ಕೇಳಿಸ್ಬಿಡ್ತು. ಹಾ, ಕೇಳಿಸ್ಬಿಡ್ತು. ನಡೆಯಲೇ, ಅವ್ನು ಯಾವನು ನನ್ ಮಗ ಕರ್ಕೊಂಡು ಹೋಗೋದಲ್ದೆ ನನ್ ಮಗನ್ ಬೈಸ್ಕೊಂಬಂತಾರೆ. ನಡಿ ನಡಿ ಹೋಗೋಣ, ಎಲ್ಲೋಗಿ ಬರ. ಲೋ ಮಂಜ, ನಿನ್ ಯಾರು ಮಕ್ಕಳಲ್ಲ ಕಣಲ್ಲ. ಅಯ್ಯೋ ಗಣ್ಣ ಕುರಿ ನನ್ನ ಮಗನೇ, ಯಾಕಲ್ಲ ಇಂತ ತಕ್ಕ ಸುಮ್ಮನೆ ನಡ್ಕೊಂಬಂದವನೆ? ನಾನೇನೋ ಮಾಡ್ದೆ ನಿಂಗೆ? ಯಾಕ ಬೋಯ್ತವನೆ ಯಾಕೋನು? ಅಲ್ಲ ಕಣಲು, ಆ ಕಡೆ ಬಾವಿ ತಗಾಸಿ ಹೋದ್ರು ಉತ್ತರ ಆಗ್ತಿರ್ಲಿಲ್ವೇ? ಹ, ಬೋರಜ್ಜನ ಪರಂಗಿ ಗಿಡಕ್ಕೆ ಈ ನನ್ನ ಮಗ ಸುತ್ತಿಸ್ಕೊಂಡು ಬಾಳಿಸ್ಕೆ ಮುಂದವನತ್ತ. ಅಯ್ಯ ಗೊಣ್ಣೆ ಕುರಿ, ನಿನಗಿದೆ ಗೊತ್ತಾಗೋದು ನನ್ ಮಗನೇ. ಅಲ್ಲಿ ಎಲ್ಲನ ಜಾನುಗಳು ಅವ್ರ್ಕಣೋ, ಜಾಸ್ತಿ ಜಾನು. ಬಾವಿ ತಗಾಸಿ ಹೋದ್ವಿ ಅಂತ ಅನ್ಕ, ಅಲ್ಲಿ ಬಟ್ಟೆ ಒಗ್ಯಕ್ ಬಂದಿರೋರು ಎಲ್ಲಾರು ನೋಡ್ತಾರೆ. ಇಲ್ಲಿ ಆಸಿನ ಮುಂಜ ಲೋಕಿ ಆ ಹುಡುಗ ಸಾವಿರ ಹುಡುಗ ಪಾಸ ಎಲ್ಲ ಹೋದ್ರು ಅಂತ ಮಾತಾಡ್ಕೊಂತಾರ್ ಕಣ್ಲ. ಈ ಕಡೆ ಆಸಿ ಬಂದ್ವಿ ಅನ್ಕ, ಬೇಲಿ ಕಡೆಗ ಸ್ಯಾದೆ ಜಾಸ್ತಿ ಇರ್ತೈತೆ, ಯಾರು ಬಂದಿರಲ್ಲ. ಯಾರ ಕಣ್ಗೂ ಬೀಳಲ್ಲ. ಪರಂಗಿ ಕಾಯಿ ಕಿತ್ಕೊಂಬೋದು, ಸೀದಾ ಓದ್ಕೊಂಡ್ ಬತ್ತಾ ಇರೋದು ಅಷ್ಟೇನೆ. ಅರೆ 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 ಅರೆ, ಕ್ಯಾ ಪ್ಲಾನ್ಗೆ ಮಾಡ್ಬಿಟ್ಟೈತೆ ಮಂಜಿಂದು ಹಣ್ಣ ನಿಮ್ದು. ಅಬಾಬಾಬಾಬಾ, ನಿಮ್ದು ಬುಲ್ಡೆಗೆ ಐತೆ ಇಲ್ಲ. ಅರೇ, ಕ್ರಿಮಿನಲ್ ಬುಲ್ಡೆಗೆ ಐತೆ ನಿಮ್ದು. ಲೋ ಪಾಶ, ಸುಮ್ಕಿರೋ. ಯಾವ್ದೋ ಒಂದು ಬುಲ್ಡೆ, ಈ ಏನನ ಬುಲ್ಡೆ ಪಲ್ಡೆ ಅಂತ ಮಾತಾಡ್ರೆ ಬುಲ್ಡೆಯಿಂದ ಬುಲ್ಡೆ ಬಿಚ್ಚಿ ಹೊಡೆದ್ ಬಿಡ್ತೀನಿ.
ಅರೇ ನಕ್ಕೋ ಮಂಜುಂದು ಅಣ್ಣ, ನಿಮ್ದು ಡಿಚ್ಚಿಗೆ ಹೋಗ್ಬಿಟ್ರೆ ನಮ್ದುಗೆ ಸ್ಕೂಲ್ಗೆ 2 ದಿನ ರಜಾಗೆ ಹಾಕ್ಬಿಟ್ಟೈತೆ. ಹಂಗೇನಾದ್ರೂ ಹಾಕ್ಬಿಟ್ಟು ಅಂದ್ರೆ ನಮ್ದು ಹೋಮ್ವರ್ಕ್ಗೆ ಎಲ್ಲ ನಿಮ್ದುಗೆ ಬರ್ಕೊಡ್ಬೇಕಾಗ್ತೈತೆ ಮಂಜುಂದು ಅಣ್ಣ. ಓಹೋ ವಾಗಲ್ಲ, ನಾನೇ ಒಂದೊಂದ್ಸತಿನ ತಲೆನೋಯ್ತೈತೆ, ವಾಂತಿ ಆತು ಬೇದೆ ಆತು ಅಂತಾನೆ, ನನ್ ಕೈ ಸುಸ್ತಾಕೈತ್ ಬರೆಯಕ್ಕಾಗಲ್ಲ ಅಂತ ನನ್ ಲೋಕಿ ನಮ್ಮ ಸ್ವಾಮಿ ಆಮೇಲೆ ಮಿನ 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 ಮೀನಾಕ್ಷಿ ಕೊಡ್ತೀನಿ, ಈ ನನ್ನ ಮಗನ್ ಹೋಮ್ವರ್ಕ ನಾನ್ ಬರ್ಕೊಡ್ತೀನಿ ಅಂತ. ಹೋಗ ಹೋಗ.
ಹಾಲಮ್ಮ ಪರಜ.
ಆಗ ಲೋ ಮಂಜ, ನಿಮ್ಮ ಅಪ್ಪಯ್ಯ ಕೊಡು ಬ್ಯಾಳ ಬೆಳಿಗ್ಗೆ ತಕೊಂಡು ಹಾಲೇನ ಯಾವ್ದು ಬ್ಯಾರೆ ಭಾಷೆ ಗಾನ ಬಿಟ್ಕೊಂಬತ್ತೈತಿಲ್ಲಲ್ಲ. ಲೋ ಒಂದ್ ನಿಮಿಷ ತಿಕೊಂಬಚ್ಕೊಂಡ್ ಸುಮ್ಕಿರು ನೀವಿಬ್ರು. ನಮ್ಮ ಅಪ್ಪಗೆ ಯಾತನ ಹೇಳಿ ಮ್ಯಾನೇಜ್ ಮಾಡ್ತೀನಿ, ನೀವು ಯಾತದು ಮಾತಾಡ್ಬೇಡ್ರಿ ಸರಿನಾ? ಹಾ ಹಾ, ಹಾ, ಸರಿ ಸರಿ, ಅದೇನೋ ಹೇಳ್ಬಿಟ್ಟು ಕೊಳ್ಸಪ್ಪ.
ಬಲೆಪರ್ದು. ಏಯ್ ಮಂಜ, my dear ಸನ್, ಎಲ್ಲ ಹೋಗ್ತಾ ಇದೆಯಾ ಬೆಳಗ್ಗೆ ಬೆಳಗ್ಗೆನೆ? ಆ ಯಾರ್ಯಾರು ಹುಡುಗರೆಲ್ಲ ಕರ್ಕೊಂಡು ಎಲ್ಲ ಹೋಗ್ತಾ ಇದೆಯಾ?
ಅಪ್ಪ ಅಪ್ಪ, ಹೊಲ್ತಕ್ಕೆ ತೆಂಗಿನ ಗಿಡಕ್ಕೆ ಹೋಗಿ ಎಡ ಮಟ್ಟೆನ ಬಿದ್ದಿದ್ರೆ ಯಾವ್ದಾಕ್ ಬರೋಣ ಅಂತಾನು ಹೋಗ್ತಾ ಇದೀವಿ ನಾನು ಲೋಕಿನೂನು.
ಓ, ಹೊಲ್ದಾಗ ಹೋಗ್ತಾ ಇದ್ದೀರಾ ನೀವೆಲ್ಲ? ಸರಿನಪ್ಪ, ಹೋಗ್ಬರ್ರಿ. ಶಾದ್ರೆಗ್ ಪಾದ್ರೆ ಕೈಗೆ ಬೇಡ್ರಿ. ಹುಷಾರಾಗಿ ಎಳ್ದು ಹಾಕಿಬಿಟ್ಟು ಬರ್ರಿ. ಶಾದ್ರೆ ಕೈಗೆ ಹುಳ ಪಳ ಹುಳ ಪಡೆ ಕಾಣಿಸಿವು ಅನ್ನೋ ಗೊತ್ತಾದ್ರೆ ಹಿಡ್ಕಡೆ ತುಳ್ದು ಬಿಡ್ತೀನಿ ಒಬ್ಬೊಬ್ಬರು ನಾನು. ಅರ್ಥ ಆಯ್ತಾ?
ಹ್ಞೂ ಕಣಪ್ಪ, ಶಾದ್ರೆ ಏನನು ಇಲ್ಲತ್ತಕ್ಕೆ ಹೋಗಿ ಯಾವ್ದಾಗ್ತೀವಿ, ನಿನ್ನ ಮಂತಕ್ ನೋಡಿ ನಾವು ಬತ್ತೀವಿ ಜಲ್ದು.
Okay okay my dear son Manju, go go along with your friends, go and ಎಳ್ದಾಕಿಂಗ್ the ಎಡೆಮಟ್ಟೆ and come back to home ಹುಷಾರಾಗಿ.
ಯಪ್ಪ, ನಾವು ಪರಂಗಿ ಹಣ್ಣು ಕೀಳಕ್ ಹೋಗ್ತಿರೋದೇನು ನಮ್ಮ ಅಪ್ಪಗೆ ಗೊತ್ತಾಗಿದ್ರೆ ಹಿಡ್ಕೊಂಡ್ ನನ್ನೇನ ಪರಂಗಿ ಹಣ್ಣು ಎರ್ದಂಗ್ ಎರ್ದ್ ಬಿಟ್ಟಿರೋದು ಮೇಲೆ ಕೆಳಗೆನೆ. ನನ್ ಮಗ್ನ ನುಚ್ಚ ನೀನು. ನನಗ ಜೀವ ಎಲ್ಲ ಬಾಯಿಗೆ ಬಂದಿತ್ತು, ಏನಪ್ಪ ನಮ್ಮ ಅಪ್ಪನ ಕೈ ಸಿಗಕ್ಕೆಣ್ಣಲ್ಲ ಅಂತಾನೆ. ಆಗಲ್ಲ ಲೋ ಪಾಸ್ ಎತ್ತೋದ್ನಲ್ಲ. ಪಾಸ ನೋಡಿಲ್ಲಿ, ನಿಮ್ಮ ಅಪ್ಪ ಏನ್ ನೋಡ್ತಿದ್ದಲ್ಲ, ಬಂದ್ ನನ್ ಹಿಂದಕ್ ನಿಂತ್ಕೊಂಡು ನಡಿಕೊಂಡು. ಆಗ ಲೋ ಪಾಸ, ಯಾಕಲ್ಲ ಯಾದ್ರಕೊಂಡಿದ್ದ? ಅರೇ ಮಂಜುಂದು ಹಣ್ಣ, ನಿಮ್ದು ಹಪ್ಪಾಗೆ ನೋಡ್ಬಿಟ್ರೆ ನಮ್ಗೆ ಭಯಾಗೆ ಆಗ್ತೈತೆ ಮಂಜುಂದು ಹಣ್ಣ. ನಿಂಗೇನು ಒಂದೊಂದ್ಸತಿ ನಂಗೂ ಭಯವಾಕೈತಿ.
ಏ, ನಮ್ಮ ಅಪ್ಪ ಏನು ಮಾಡಲ್ಲ ಕಣೋ. ಏ, ಒಂಚೂರು ಜ್ಯೂಸ್ ಹಾಕೊಂಡ್ಬಿಟ್ಟಿರ್ತೈತಲ್ಲ, ಅದಕ್ಕೆ ಅವಾಗ ಅವಾಗ ಕಾಮಿಡಿ ಮಾಡ್ತಿರ್ತೈತೆ ಅಷ್ಟೇನ. ಬರ್ರಿ ಬರ್ರಿ, ಏನ್ ಅದ್ರಕಂಬೇಡಕಂಡ್ ಸುಮ್ಕಿರ, ನಾನು ಇಲ್ವೇನ? ಬರ ನನ್ನ ಹಿಂದೆ ಹೋಗೋಣ. ಟನ್ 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 ಟನ್. ನೋಡ್ರ, ಯಪ್ಪ ಯಪ್ಪ ಯಪ್ಪ, ನೋಡು ಎಂತದು ಇದು ಗಿಡಗಳು. ಇಷ್ಟ್ ಚಿಕ್ಕ ಚಿಕ್ಕದಾಗಿದ್ರು ಆದ್ರೆ ನನ್ನ ನೆಲದಾಗೇನ ಕಾಯಿ ಯೋಟಿಡ್ದಪ್ಪ ಯೋಸ್ ಅಂದ್ಬಿಟ್ಟು ನೋಡಲ್ಲ ಲೋಕಿನು ಪಾಶ.
ಏ, ಎಂತವನು ಕಸಿ ಗಿಡ ಕಣೋ ಇವು, ಅದಕ್ಕೇನೆ ಈ ಪಾಟಿ ಕಾಯಿ ಬಿಟ್ಟಿರೋದು ನೋಡು. ಬೋರಜ್ಜನ್ ಗಿಡ ಇನ್ನ ಸಣ್ಣವು ಸಣ್ಣವು ಅಂತ ಎಲ್ಲ ದೂರದಾಗೆ ನೋಡ್ತಿದ್ವಿ, ಒಳಕ್ ಬಂದಿರ್ಲಿಲ್ಲ ನೋಡು. ಹಾಲು ಹಣ್ಣು ಬಿಡ್ತಾವ ಕಣಲ್ಲ.
ಈಗ ಈಗ ನೋಡ್ತಾ ಇರ ಹಂಗೇನ, ಒತ್ತಿದ್ದಲ್ಲೇ ಹಂಗೆ ಕಿತ್ಕೊಂಡು ಬತ್ತಾ ಇರೋದೇನ.
ಲೇ, ನೀನ್ ಯಾರ ಕಣ್ಣ ಕುಗಳಲ್ ಕಣಲ್ಲ, ಅಲ್ಲಿ ನೆಲದಾಗೆ ಬಿಟ್ಟ ಕಾಯಿ ಇವನು ಒತ್ತಿ ಬೇರೆ ಕಿತ್ಕೊಂಬತ್ತಾನೆ ಅಂತೆ. ನಿನಗೆ ಇದೊಂದ್ರ ಒಟ್ಟು ಓವರ್ ಆಗಿಲ್ಲ ನಮ್ಮಂಜ.